ಇನ್ನೊಂದು ಕ್ರಿಯಾಲಿಟಿ.
ಕ್ರುಯಾಲಿಟಿ.
ಹ್ಞೂ ಅಣ್ಣ, ಸಿನಿಮಾದಲ್ಲಿ.
ಹೌದೌದು.
ಹೌದು, ಗೋಕುಲ್ ಈ ಸಿನಿಮಾದ ತುಂಬಾ ನಿಮಗೆ ಭರವಸೆಯ ಒಬ್ಬ ಅದ್ಭುತವಾದ ಇನ್ನೊಬ್ರು ಖಳನಟ ಈ ಸಿನಿಮಾದಲ್ಲಿ ಗೋಕುಲ್ ಅವ್ರು ಮಾಡ್ತಾ ಇದ್ದಾರೆ. ಅಣ್ಣವ್ರು ಅವರು ಕೂಡ TN Sitaram sir ಗರಡಿಲಿ ಬಂದಂತಹ ಅತ್ಯದ್ಭುತವಾದ ಪ್ರತಿಭೆ ಅವರು. ಸೊ ಅವರು ಆರ್ನ ಅವರು ನೀವು ನೋಡಿದಲ್ಲ ಮುಹೂರ್ತದಲ್ಲಿದ್ದಲ್ಲ, ಅವರು ಈ ಸಿನಿಮಾದ ನಾಯಕಿ. ರಚಿತಾ ಅನ್ನೋರು ಇನ್ನೊಬ್ರು ಕೂಡ ಬಹಳ ಪ್ರಮುಖವಾದ ಪಾತ್ರ ನಾಯಕಿ ಮಾಡ್ತಾ ಇದ್ದಾರೆ. ಸೊ ಇವರೆಲ್ಲರೂ ಈ ಸಿನಿಮಾದ ಹೈಲೈಟು. ಸೊ ಸಿನಿಮಾಗೆ ಏನ್ ಬೇಕು ಅದನ್ನ ರಿಯಾಲಿಸ್ಟಿಕ್ ಲೊಕೇಶನ್ ಹುಡುಕಿ ಮಾಡ್ತಾ ಇದೀವಿ ನಾವು. ಬೇರೆ ಒಂದು ಕ್ಲೈಮ್ಯಾಕ್ಸ್ಗೆ ಬಹುಶಃ ಏನೋ ಒಂದು ಲೀಡ್ ಕೊಡ್ತಾ ಇದೆ, ಅದಕ್ಕೆ we are planning to shoot on Russia, ಅದೇನೋ ನಡೀತಾ ಇದೆ. ಬಟ್ ಸದ್ಯಕ್ಕೆ ಈಗ ಒಂದು ಫಾರಿನ್ ಸಾಂಗು, ಮಂಗಳೂರು ಕ್ಲೈಮ್ಯಾಕ್ಸು ಮತ್ತೆ ಇನ್ನೊಂದು, ಇದಿಷ್ಟಕ್ಕೆ ಸಿನಿಮಾ ಮುಗಿಯುತ್ತೆ. ಇದಿಷ್ಟು. ಮತ್ತೆ ಒಂದು ಸ್ಪೆಷಲ್ ಸಾಂಗು ಅದೇ ಅವರು ಅದು ಬಿಡಬಾರ್ದು, ಅದು ಹೆವಿ Sound.
So and so.
ನೀವೆಲ್ಲ ನೋಡಿ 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 ಇದ್ ಮಾಡ್ಕೊಂಡಿರೋದು, ಅಂದ್ರೆ ಆ ವ್ಯೂಸ್ ಆಗಿರೋದು ಅಂತ ಅದ್ಭುತವಾದ ಕಲಾವಿದನ ಕನ್ನಡ ಕರ್ಕ ಬರ್ತಾ ಇದ್ದೀನಿ.
So and so suspense.
ಎಸ್, ಏನಪ್ಪ
ಮೊನಾಲಿಸಾ ಏನೋ.
ಮೋನಾಲಿಸಾ ಇಲ್ಲ ಇಲ್ಲ, ಇನ್ನು ಅದಕ್ಕೂ ಮೇಲೆ, ಅದಕ್ಕೂ ಮೇಲೆ, ಅದಕ್ಕೂ ಮೇಲೆ. ಸೊ ಒಂದು ತುಂಬಾ ಒಳ್ಳೆ ಸಿನಿಮಾ ಆಗ್ತಾ ಇದೆ. ದಯವಿಟ್ಟು ನಾನೇನು ಏನು ಕೇಳ್ಕೊಳ್ತೇನೆ, ಕನ್ನಡ ಸಿನಿಮಾಗಳಿಗೆ ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹ ಸಹಕಾರ ಇರಲಿ. ತುಂಬಾ ಈ ಬಿಸಿಲಲ್ಲಿ, ಉರಿ ಬಿಸಿಲಲ್ಲಿ ಈಗ ನೋಡಿ ಇವತ್ತೇನೋ ಮುಗೀತು, ಇದು ಮುಗಿದ್ಮೇಲೆ ಈ ಫೈಟ್ ಮುಗಿದ್ಮೇಲೆ ಮಂಗಳೂರಿಗೆ ಹೋಗ್ತಾ ಇದೀವಿ. I think nearly 40 degree ಇದೆ ಅಲ್ಲಿ. ಕ್ಲೈಮ್ಯಾಕ್ಸ್ ಫೈಟ್ ಅಂತೂ ಇದಕ್ಕಿಂತನೂ ರಣರೋಚಕವಾಗಿ ಮಾಡ್ತಾ ಇರೋಂಥ ಫೈಟ್ ಅದು. ಬಟ್ ಕನ್ನಡದಲ್ಲಿ ಇಂಥ ಒಂದು ಆಕ್ಷನ್ನ ಇಮ್ಯಾಜಿನ್ ಯಾರು ಮಾಡಿರಲ್ಲ. ಇವತ್ತಿಂದ ಕುತ್ಕೊಂಡು ಯೋಚನೆ ಮಾಡ್ತಾರೆ ಡೈರೆಕ್ಟರ್ ಅಂತ ನಾನು ಪ್ರಾಮಾಣಿಕವಾಗಿ ಹೇಳ್ತೇನೆ. ಬರೆದಿಟ್ಕೊಳ್ಳಿದ್ದ ಬರೆಯೋಕ್ಕಾಗಲ್ಲ, ನೀವು ವಿಡಿಯೋ ಮಾಡಿ ಇಟ್ಕೊಳ್ಳಿ. ಬರ್ಕೊಳಕ್ಕೆಲ್ಲ ಇಲ್ಲಿ ಪೆನ್ನಲ್ಲಿ ತಗೊಂಬಂದಿದ್ದೆ ನೀವು, ಅವಾಗಾರ ಪೆನ್ ಹಿಡ್ಕೊಬಂದು ಬರೆಯೋರು. ಈಗೆಲ್ಲ ವಿಡಿಯೋ ಮಾಡಿ ಟುಪುಕ್ಕನ್ನು ಹಾಕಿ ಟಪುಕ್ಕನ್ನು ಅದಕ್ಕೊಂದು ಒಂದು ತಮ್ನೇಲ್ ಕೊಟ್ಟು ಯಾರು ಮಾಡಿದ್ದಂತೂ ಮಾಡಿ ಬೇರೆಯವ್ರಿಗೆ ಪ್ರಥಮ ಮಾಡಿದ್ದೇನು ಅಂತ ಹಾಕ್ಬಿಡೋದು. ಮಾಡ್ತೀರಾ, ಮಾಡ್ಕೊಳ್ಳಿ, ಸಂತೋಷ, ಒಳ್ಳೇದಾಗ್ಲಿ. ಬಹಳ ಕಷ್ಟಪಟ್ಟು ಬನ್ನಿ.